ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ಹಾಂ, ಮಾಡಿ ಅಣ್ಣ. ಓಕೆ.
ನಮಸ್ಕಾರ. ಇಲ್ಲಿ ಮಲ್ಲನಾಯಕನಕಟ್ಟೆಯಲ್ಲಿ ಇವತ್ತು ಆ, ಜಲ ಜೆ ಜೆ ಎಂ ಕೆಲಸ ಪೂಜೆ ಮಾಡಕ್ಕೆ ಬಂದಿದ್ವಿ. ಆ, ಇದು ಮತ್ತು ಮಲ್ಲನಾಯಕನಕಟ್ಟೆ ಮತ್ತು ಗಾಣದಾಳು ಸೇರಿ ಒಂದು ಕೋಟಿ ಎಂಬತ್ತ ಲಕ್ಷ ಎಂಬತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆ ಮನೆಗೂ ನೀರು ಕೊಡೋ ಈ ಒಂದು ಕಾರ್ಯಕ್ರಮನ ಸರ್ಕಾರದಿಂದ ಮಾಡಿ ಮಾಡಿ ಮಾಡಿದ್ದಾರೆ. ಇದರಿಂದ ಪ್ರತಿಯೊಬ್ಬರಿಗೂ ಪ್ರತಿ ಪ್ರತಿಯೊಬ್ಬರಿಗೂ ಮನೆ ಮನೆಗೆ ನೀರು ಬರೋದನ್ನ ವ್ಯವಸ್ಥೆಯನ್ನು ಮಾಡಕ್ ಮಾಡೋಕ್ಕೋಸ್ಕರ ಈ ಕಾರ್ಯಕ್ರಮನ ಮಾಡಿರೋಂಥದ್ದು.
ಪ್ರಾಜೆಕ್ಟಿಂದ ಜನಗಳಿಗೆ ಅನುಕೂಲ ಅಣ್ಣ.
ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡೂ ಸೇರಿ ಈ ಕಾರ್ಯಕ್ರಮನ ಮಾಡ್ತಿರೋದು.
ತ್ರೈಲೋಕ್ಯಮಂತ್ರಬಾಲಿಕ್ಯ ಸಮೂಲೇ ಸಮಶಕ್ತಯೇ ಸಚ್ಚಿದಾನಂದರೂಪಾಯ ಶಿವಾಯೋ ಬ್ರಹ್ಮಣೇ ನಮಃ. ಯಮಹಂ ಸರ್ವಲೋಕಾಯ ಸರಸ್ವತಿ ಸಹಸ್ರಪದಕಂ ತಾಹಂ ವಚಾಮಿ ಸಂಯಮೋ ಪ್ರಾಣಾಮಿ ಪರಾಶಿವಂ ಪಂಚಕದೋಷಕಂ ಪಂಚಕಮದೀನನಾಯಕಂ ಪಂಚಕಂ ಮಾಯಾವಿ ಪಂಚಾದಿಗುರುಂ ಓಂ ಚಾಮುಂಡಿಕಾಂಬೆ.
ಇಲ್ಲಿ ಸುಮ್ಮನೆ ಆಯ್ತು ಓಲಿ.
ಆಯ್ತು, ಆರೇ ಹೊಡೀರಿ.